ರಾಷ್ಟ್ರಕವಿ ಕುವೆಂಪು ಅವರು ವಿಶ್ವಗುರು ಬಸವಣ್ಣನವರ ಬಗ್ಗೆ ಬರೆದಿರುವ ಸಾಲುಗಳು. ಕಾರ್ತಿಕದ ಕತ್ತಲಲ್ಲಿ ಆಕಾಶ ದೀಪವಾಗಿ ನೀ ಬಂದೆ, ಬಟ್ಟೆಗೆಟ್ಟವರಿಗೊಂದು ದೊಂದು ದಿಕ್ಕಾಗಿ ಎಂಟು ಶತಮಾನಗಳ ಹಿಂದೆ. ಅಗ್ನಿ ಖಡ್ಗವನಾಂತು ಓ ಆಧ್ಯಾತ್ಮ ಕ್ರಾಂತಿವೀರ, ದೇವದಯೆಯೊಂದು ಹೇ ಧೀರಾವತಾರ ಶ್ರೀ ಬಸವೇಶ್ವರ. ಈ ಸುಂದರವಾದ ಸಾಲುಗಳು ಮಹಾಕವಿ ಕುವೆಂಪು ಅವರು ವಿಶ್ವಗುರು ಬಸವಣ್ಣನವರ ಬಗ್ಗೆ ಬರೆದ ಆಳವಾದ ಮೆಚ್ಚುಗೆಯನ್ನು ಮತ್ತು ಗೌರವವನ್ನು ವ್ಯಕ್ತಪಡಿಸುತ್ತವೆ. ಈ ಸಾಲುಗಳ ವಿವರಣೆ ಇಲ್ಲಿದೆ. ಈ ಸಾಲುಗಳಲ್ಲಿ ಕುವೆಂಪು ಅವರು ಬಸವಣ್ಣನವರನ್ನು ಒಂದು ಕ್ರಾಂತಿಕಾರಿ ಶಕ್ತಿ, ಮಾರ್ಗದರ್ಶಕ ಬೆಳಕು ಮತ್ತು ಧೀರಾವತಾರ ಎಂದು ವೈಭವೀಕರಿಸಿದ್ದಾರೆ. ಕಾರ್ತಿಕದ ಕತ್ತಲಲ್ಲಿ ಆಕಾಶ ದೀಪವಾಗಿ ನೀ ಬಂದೆಯ. ಕಾರ್ತಿಕದ ಕತ್ತಲು ಇದು ಕೇವಲ ತಿಂಗಳ ಕತ್ತಲಲ್ಲ, ಬದಲಾಗಿ ಹನ್ನೆರಡನೇ ಶತಮಾನದಲ್ಲಿ ಸಮಾಜದಲ್ಲಿದ್ದ ಅಜ್ಞಾನ, ಕಂದಾಚಾರ, ಅಸಮಾನತೆ ಮತ್ತು ಕಷ್ಟಗಳ ಕತ್ತಲೆಯನ್ನು ಸಂಕೇತಿಸುತ್ತದೆ. ಆಕಾಶ ದೀಪವಾಗಿ ನೀ ಬಂದೆ, ಈ ಕತ್ತಲನ್ನು ಹೋಗಲಾಡಿಸಲು ಬಸವಣ್ಣನವರು ಒಂದು ದಿವ್ಯವಾದ ಉನ್ನತವಾದ ಮಾರ್ಗದರ್ಶಕ ಶಕ್ತಿಯಾಗಿ, ಬೆಳಕಾಗಿ ಬಂದರು ಎಂಬರ್ಥ. ಕಾರ್ತಿಕ ಮಾಸದಲ್ಲಿ ಆಕಾಶ ದೀಪವನ್ನು ಹಚ್ಚುವ ಸಂಪ್ರದಾಯವಿದ್ದು, ಆ ಬೆಳಕು ಎಲ್ಲರಿಗೂ ಕಾಣುವಂತೆ ಸಮಾಜಕ್ಕೆ ಸತ್ಯದ ಮಾರ್ಗ ತೋರಿಸಲು ಬಸವಣ್ಣನವರು ಬಂದರು ಎಂದು ಹೇಳಿದ್ದಾರೆ. ಬಟ್ಟೆಗೆಟ್ಟವರಿಗೊಂದು ದೊಂದು ದಿಕ್ಕಾಗಿ ಎಂಟು ಶತಮಾನಗಳ ಹಿಂದೆ. ಬಟ್ಟೆಗೆಟ್ಟವರು ಎಂದರೆ ಬಡತನ, ಸಾಮಾಜಿಕ ಅಸಮಾನತೆ ಮತ್ತು ಜಾತಿ ವ್ಯವಸ್ಥೆಯಿಂದಾಗಿ ನೊಂದವರು, ಹಾದಿ ತಪ್ಪಿದವರು ಮತ್ತು ದಿಕ್ಕು ತೋಚದಿದ್ದವರು, ಬಟ್ಟೆ ಮಾರ್ಗ ಇಲ್ಲದವರಿಗೆ. ದಿಕ್ಕಾಗಿ ಅಂದರೆ ಸರಿಯಾದ ಮಾರ್ಗ, ಆಶ್ರಯ ಮತ್ತು ಗುರಿಯಾಗಿ. ಬಸವಣ್ಣನವರು ತಮ್ಮ ವಚನಗಳು ಮತ್ತು ಕ್ರಾಂತಿಕಾರಿ ನಡೆಗಳಿಂದ ಶೋಷಿತ ಸಮುದಾಯಗಳಿಗೆ ಬದುಕು ಕಟ್ಟಿಕೊಳ್ಳಲು ಒಂದು ಹೊಸ ದಾರಿ ಮತ್ತು ಆಶಾಕಿರಣವಾದರು ಎಂಬುದು ಇದರ ತಾತ್ಪರ್ಯ. ಅಗ್ನಿ ಖಡ್ಗವನಾಂತು ಓ ಆಧ್ಯಾತ್ಮ ಕ್ರಾಂತಿವೀರ ಆ. ಅಗ್ನಿ ಖಡ್ಗ, ಅಗ್ನಿ, ಬೆಂಕಿ, ಶುದ್ಧೀಕರಣ ಮತ್ತು ಶಕ್ತಿಯ ಸಂಕೇತ. ಖಡ್ಗವು ಹೋರಾಟದ ಸಂಕೇತ. ಇದರರ್ಥ ಬಸವಣ್ಣನವರು ಸಮಾಜದ ಕೆಡುಕುಗಳನ್ನು ಮತ್ತು ಅನ್ಯಾಯಗಳನ್ನು ತೀಕ್ಷ್ಣವಾದ ಮತ್ತು ಶುದ್ಧವಾದ ಸತ್ಯದ ಮಾತಿನಿಂದ, ವಚನಗಳಿಂದ ನಾಶ ಮಾಡುವ ಬಲವಾದ ಶಕ್ತಿಯನ್ನು ಹೊಂದಿದ್ದರು. ಆಧ್ಯಾತ್ಮ ಕ್ರಾಂತಿವೀರ ವಿಶ್ವಗುರು ಬಸವಣ್ಣನವರು ಕೇವಲ ರಾಜಕೀಯ ಅಥವಾ ಸಾಮಾಜಿಕ ಸುಧಾರಕರಾಗಿರಲಿಲ್ಲ. ಅವರ ಕ್ರಾಂತಿಯು ಆತ್ಮದ, ಮನಸ್ಸಿನ ಮತ್ತು ನಂಬಿಕೆಗಳ ಮಟ್ಟದಲ್ಲಿನ ಬದಲಾವಣೆಯಾಗಿತ್ತು. ಅವರು ದೇವಸ್ಥಾನದ ಬದಲಿಗೆ ದೇಹವೇ ದೇಗುಲ, ಕಾಯಕವೇ ಕೈಲಾಸ ಎಂಬಂತಹ ಆಳವಾದ ಆಧ್ಯಾತ್ಮಿಕ ಸತ್ಯಗಳ ಮೂಲಕ ಇಡೀ ಸಮಾಜದ ಚಿಂತನೆಯನ್ನು ಬದಲಾಯಿಸಿದ ಮಹಾಕ್ರಾಂತಿ ನಾಯಕ ವೀರ. ದೇವದಯೆಯೊಂದು ಹೇ ಧೀರಾವತಾರ ಶ್ರೀ ಬಸವೇಶ್ವರ. ದೇವದಯೆಯೊಂದು ಬಸವಣ್ಣನವರ ಆಗಮನ, ಬದುಕು ಮತ್ತು ಕಾರ್ಯಗಳು ಕೇವಲ ಮಾನವ ಪ್ರಯತ್ನದಿಂದ ಆದದ್ದಲ್ಲ, ಬದಲಾಗಿ ದೇವರ ಅನುಗ್ರಹ, ಕರುಣೆ, ದಯೆದಿಂದ ಆದದ್ದು ಎಂಬ ಶ್ರೇಷ್ಠತೆಯ ಭಾವ.
ಧೀರಾವತಾರ ಶ್ರೀ ಬಸವೇಶ್ವರ. ಬಸವಣ್ಣನವರು ಸಾಹಸಿ, ಧೈರ್ಯಶಾಲಿ ಮತ್ತು ವೀರನಂತಹ ಅವತಾರ ಪುರುಷರು. ಸಮಾಜವನ್ನು ಉದ್ಧಾರ ಮಾಡಲು, ಅನ್ಯಾಯವನ್ನು ಎದುರಿಸಲು ಮತ್ತು ಹೊಸ ಸಿದ್ಧಾಂತವನ್ನು ಸ್ಥಾಪಿಸಲು ಬಂದ ದೈವಿಕ ಶಕ್ತಿ ಎಂಬ ಗೌರವವನ್ನು ಈ ಸಾಲುಗಳು ಸೂಚಿಸುತ್ತವೆ. ಒಟ್ಟಾರೆಯಾಗಿ ಕುವೆಂಪು ಅವರು ಬಸವಣ್ಣನವರನ್ನು ಅಂಧಕಾರವನ್ನು ಹೋಗಲಾಡಿಸುವ ಬೆಳಕು, ದೀನದಲಿತರ ರಕ್ಷಕ, ಅಸಮಾನತೆಯ ವಿರುದ್ಧ ಹೋರಾಡಿದ ಆಧ್ಯಾತ್ಮಿಕ ಯೋಧ ಮತ್ತು ದೈವಿಕ ಶಕ್ತಿಯಿಂದ ಬಂದ ಮಹಾಪುರುಷ ಎಂದು ಅತ್ಯಂತ ಶ್ರೇಷ್ಠ ಪದಗಳಲ್ಲಿ ಬಣ್ಣಿಸಿದ್ದಾರೆ. ಶರಣು ಶರಣಾರ್ಥಿ.